ಮೂಲಭೂತ ಸೌಕರ್ಯ ಕಲ್ಪಿಸುವಂತೆ ಆಗ್ರಹಿಸಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಜಡಿದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ ಘಟನೆಯು kalburgi ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಬಿದ್ನೂರು ಪಂಚಾಯಿತಿಯಲ್ಲಿ ನಡೆದಿದೆ. ಕನಿಷ್ಠ ಮೂಲಭೂತ ಸೌಕರ್ಯ ಕಲ್ಪಿಸದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಕಿಡಿ ಘೋಷಣೆ ಕೂಗಿ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ರು. ಸೂಕ್ತ ರಸ್ತೆ, ಚರಂಡಿ, ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ಬಿದ್ನೂರು ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬಿದ್ನೂರು, ಹಾವನೂರು, ಗೊಬ್ಬೂರು ಕೆ, ಔರಳ್ಳಿ ನಾಲ್ಕು ಗ್ರಾಮದ ಜನತೆ ಪರಿತಪಿಸುತ್ತಿದ್ದರೂ ಸಹ ಪಂಚಾಯಿತಿ ಪಿಡಿಒ ಅಧ್ಯಕ್ಷ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಗ್ರಾಮಸ್ಥರು ಕಿಡಿಕಾರಿದರು.
ಇನ್ನುವರೆಗೂ ಒಂದು ಕೆಲಸ ಇಲ್ಲ, ಒಂದು ರೋಡ್ ಇಲ್ಲ. ಇಷ್ಟು ಬಜೆಟ್ ಆಗಿದ್ದಾಗೆ ಅಲ್ಲಿ ಗುಲ್ಬರ್ಗದಲ್ಲಿ ಲೂಟಿ ಮಾಡ್ತಿದ್ದಾರೆ. ಯಾರೇ ಜನರ ಸಮಸ್ಯೆ ಕೇಳಕ್ಕೆ ಹೋದರೆ ಅವ್ರಿಗೆ ಮರ್ಯಾದೆ ಕೊಡೋಂಗಿಲ್ಲ. ಇವತ್ತಿನಿಂದಲೇ ನಾನು ವಿ ಒ ಸಾಹೇಬ್ರಿಗೆ ಊರು ತುಂಬ ನಾನು ಪೂರ ತೊಗೊಂಡು ತಿರುಗಾಡಿದ್ದೀನಿ. ಇವತ್ತಿನಿಂದಲೇ ಹಿರಿಯರು ಇವತ್ತು ಅವರು ನಮ್ಮ ತಾಯಿ ವಯಸ್ಸಿನವ್ರು ಇವತ್ತು ಕಾಲು ಬೀಳ್ತೀರಪ್ಪ ನಿಮ್ಗೆ ಕೆಲಸ ಮಾಡಂದ್ರೆ ಎಂಟು ದಿನ ಮಾಡ್ತಿದ್ರು, ಇವು ಹದಿನೈದು ದಿನ ಇವತ್ತು ಬಂದು ಸುಮ್ಮ ಬೋಗಸ್ ಬಿಲ್ ಹೇಳುತ್ತಾರೆ ಅವರು. ಇದು ನಮ್ಮ ಪಂಚಾಯತಿ, ನಮ್ಮ ಊರಿಗೆ ಸಮಸ್ಯೆ ಅದ, ರೈತರ ಸಮಸ್ಯೆ ಅದ ರೀ. ಅದು ಏನೂ ಒಂದು ಕೆಲಸ ಇಲ್ಲ. ಒಂದು ಯಾರೇ ಕೇಳ್ಕೋನ ಒಂದು ಈ ಸಾರಿ ಎರಡು ಸಾರಿ ಐತಿ ಇಲ್ಲಿ ಮೀಟಿಂಗ್ ಮಾಡ್ತಿದ್ದೆವು, ಒಂದು ಮೆಂಬರು ಅಧ್ಯಕ್ಷರಿಗೆ ಪಂಚಾಯತಿ ಬಂದಿಲ್ಲ.
ಪಿ ಡಿ ಒ ಆಗಲಿ, ಇ ಒ ಆಗಲಿ ಹಾಗೂ ಸಿ ಒ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಸೇರಿಕೊಂಡು ಗ್ರಾಮ ಪಂಚಾಯತಿ ರೋಡ್ಗಳು ಮಾಡ್ತಾ ಇಲ್ಲ ಮತ್ತು ಸಾರ್ವಜನಿಕ ಮಹಿಳೆ ಮಹಿಳೆಯರಿಗೆ ಒಂದು ಶೌಚಾಲಯ ವ್ಯವಸ್ಥೆ ಮಾಡ್ತಾ ಇಲ್ಲ. ಆ ಅನುದಾನಗಳನ್ನು ಪೂರಾ ಭ್ರಷ್ಟಾಚಾರ ಮಾಡಿ ಅವರು ಅವರ ವೈಯಕ್ತಿಕವಾಗಿ ಬಳಸ್ಕೊಂಡಿದ್ದಾರೆ. ಮತ್ತು ಈ ಈ ಸಮಸ್ಯೆ ಆಗಿರ್ತಕ್ಕಂಥ ಆಗಿದೆ ಅಂತೇಳಿ ಸಿ ಒ ಅವರಿಗೆ ಕೇಳ್ಕೋದ್ರೆ ಅವರು ಒಟ್ಟು ಸಾರ್ವಜನಿಕ ಸ್ಪಂದಿಸಕ್ಕೆ ತಯಾರಿಲ್ಲ. ಒಟ್ಟು ಏನಪ್ಪ ಮುಂಜಾನೆ ಬರೀ, ನಾಳೆ ಬರೀ, ಸಾಯಂಕಾಲ ಬರೀ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಒಂದು ನಾವು ಮನೆ ಪತ್ರ ಕೊಟ್ಟೆ ಒಂದು ವಾರಗಳಾಯಿತು, ಆದ್ರೆ ಯಾವುದೇ ರೀತಿಯಾಗಿ ಕ್ರಮ ಕೈಗೊಂಡಿಲ್ಲ ಅವರು. ಆದ್ರೆ ಇವತ್ತಿನ ದಿನ ಮೇಲಾಧಿಕಾರಿಗಳು ಯಾವ ಕ್ರಮ ಕೈಗೊಳ್ಳದ ನಿಮಿತ್ತವಾಗಿ ಇವತ್ತು ಈ ಒಂದು ಈ ಪಂಚಾಯತ್ ಎದುರುಗಡೆ ನಾವು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಮುನ್ನೂರು ಚಲೋ ರೋಡ್ ಇತ್ತು, ನಳ ಮಾಡ್ತೀನಿ ಅಂತ ಹೇಳಿ ಒಂದಿಟ್ಟು ನಳ ಕುಂದ್ರಸ್ಕೆ ಆ ರೋಡ್ ಎತ್ಕೊಂಡ್ ತಿಂದ್ರು. ಪೈಪ್ನಿಲ್ಲ, ನೀರಿನಿಲ್ಲ, ನಳನಿಲ್ಲ. ಹಾ ಮಾಡ್ಬೇಕ್ರಿ ಸಾಬ್ರೆ.
ಅಂದ್ರೆ ಎಲೆಕ್ಷನ್ ಇದ್ದಾಗ ಅಟ್ಟೆ ಬರ್ತಾರೆ ನಿಮ್ಮಲ್ಲಿ ಅವ್ರು.
ಎಲೆಕ್ಷನ್ ಇದ್ದ ಹಾಕ್ ಹಾಕು, ನಿಮ್ಗೆ ಹುಟ್ಟಿನ ಬರ್ರಿ ಬರ್ರಿ ಅಂತಾರ. ಹಾ ಹಾ, ಅವಾಗ ಇನ್ನು ಎಷ್ಟು ಬೆಳೆದ್ರು ಬರಲ್ಲ, ಕಾಲ್ ಬೀಳ್ತಾರ ಅವಾಗ. ಈಗ ಅವ್ರು ನಮ್ ಕಾಲ್ ಬಿದ್ರು ಹಾಕಂಗಿಲ್ಲ, ಹ್ಯಾಂಗ ಮಾಡ್ಬೇಕು ಹೇಳಂಗ.
ಈಗರೆ ನಾವು ಒಂದು ತಿಂಗಳಿಂದ ಎರಡು ತಿಂಗಳಿಂದ ಸುಮಾರು ನಲ್ವತ್ತು ಲಕ್ಷ ಲೂಟಿ ಮಾಡ್ರ. ಅದು ಯಾರು ಜನರದು ಹಣ ಅದು. ಅವ್ರು ಯಾಕೆ ಯಾಕೆ ತಿನ್ಬೇಕು ಅಧಿಕಾರಿಗಳಿಗೆ ಗೊತ್ತಿಲ್ಲ, ಸಿ ಒ ಗೊತ್ತಿಲ್ಲ, ಎ ಒ ಗೊತ್ತಿಲ್ಲ, ಏನು P D O P D O ಅವರೇ ತಿನ್ಬೇಕಂತ ರೂಲ್ಸ್ ಅದ. ನಮ್ಮ ಬಂದಿದ್ದು ಎಲ್ಲ ಅನುದಾನ ಅವ್ರು ಯಾರು ಕೇಳೋರಿಲ್ಲ. ಅದ್ರ ಸಲುವಾಗಿ ಅವ್ರ ಮೇಲೆ ಕ್ರಮ ತಗೋಬೇಕು, ಅವ್ರಿಗೆ ಎಫ್ I R ಮಾಡಬೇಕು.
ಇನ್ನು ರಸ್ತೆ ನಿರ್ಮಾಣ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಯಲ್ಲೂ ಭಾರೀ ಅವ್ಯವಹಾರ ನಡೆದಿದ್ದು, ಎರಡ್ ಸಾವಿರದ ಇಪ್ಪತ್ತರಿಂದ ಅಧಿಕಾರಿಗಳ ಹಾಗೂ ಚುನಾಯಿತ ಪ್ರತಿನಿಧಿಗಳ ನಿರಂತರ ಲೂಟಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಕೂಡಲೇ ಈ ಕುರಿತು ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸುವಂತೆ ಹಾಗೂ ಸೂಕ್ತ ಮೂಲಭೂತ ಸೌಕರ್ಯ ಕಲ್ಪಿಸುವಂತೆ ಒತ್ತಾಯಿಸಿದರು.
ಇಲ್ಲ ಸರ್, ನೀವು ಕರೆಸಿ ಸರ್. ನಾವು ನೀವು ಜೋರಿ ನೀವು ಫೋರ್ಸ್ ಮಾಡಲ್ಲ ಸರ್. ನಾವು ಇದು ಮಾಡಲ್ಲ, ನಾವು ಅವ್ರಿಗೆ ಕರೆಸ್ರಿ ಸರ್. ನಾವು ನಿಮಗೆ ಫೋರ್ಸ್ ಮಾಡಕತ್ತಿಲ್ಲ.
ನಾನು ಇಲ್ಲಿ ನೋಡಿಯಪ್ಪ, ನನಗೆ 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 ಬಿಡ್ರಿ, ಹೇಳ್ತೀನಿ. ನನಗೆ ಯಾಕೆ ಇದು ಮಾಡ್ತಾ ಇದ್ದೀರಾ ನೀವು?
ನಾವು ನೀವು ಏನು ಮಾಡಕತ್ತಿಲ್ಲ ಸರ್.
ಹಾ,
ನಮ್ಗೆ ಏನು ಸಮಸ್ಯೆಗಳು ಬಗೆಹರಿಸಿ ಹೋಗತ್ತೆ.
ಸಮಸ್ಯೆಗಳು ಬಗೆಹರಿಸ್ಲಿಕ್ಕೆ ನಾ ಇಲ್ಲಿ ಬಂದೀನಿ ನಾನು.
ನಿಮ್ಗೆ ನಾವು ಇದು ಮಾಡಕತ್ತಿಲ್ಲ. ಹಾ, ಕರೆಸಿ ಸರ್.
ಹಾ, ಏನ್ರಿ?
ಯಾರಿಗೆ ಕರೆಸಿ? ನೀವು ಬಂದು ಹೋದ್ರೆ ಇವು ನಾವು ಏನು ಸಮಸ್ಯೆ ಹೋಗಂಗಿಲ್ಲ.
ಹಾ, ನಾನು ಈ- ಈಗ ಒಂದ್ಸಲ ಅಲ್ಲಪ್ಪ, ನಾನು ಇಲ್ಲಿ ಐದಾರು ಸಲ ಬಂದಿದ್ದೀನಿ ನಾನು ಇಲ್ಲಿ.
ಈಗ ನೀವು ಲಾಸ್ಟ್ ಟೈಮ್ ಬಂದು ಹೋಗಿದ್ರಿ. ಈಗ ಬಂದು ಹೋಗಿ ಎಲ್ಲ ನೋಡಿ ನೋಡ್ಕೊಂಡ್ ಕೇಳಿ ಮಾಡ್ಸಕತ್ತಿಗೆ ಹೋದ್ರಿ.
ಹಾ,
ಮತ್ತೆ ಮುಂದೆ ನಮಗೇನು ಪರಿಹಾರ ಕೊಟ್ರಿ? ಏನ್ ಯೂಸ್ ಆಯ್ತು ನೀವು ಬಂದು ಹೋಗಿ? ನೀವು ಕರ್ಸಿ ಸರ್, ಅವ್ರಿಗೆ ಯಾರಿಗೆ ಕರ್ಸಿ.
ಮೀಟಿಂಗ್ ನೀವು ಮೀಟಿಂಗೇ ಮಾಡ್ಲಿಲ್ಲ
ಜಿಲ್ಲಾ ಪಂಚಾಯತ್ ಅವ್ರಿಗೆ ಕರ್ಸಿ, ಸಿ ಎಸ್ಗೆ.
ಯಾರ್ರಿ? ಈಗಲ್ಲಪ್ಪ, ಈಗ ನೀವು ಚೇಂಜ್ ಮಾಡಿದ್ರಲ್ಲ ಈಗ. ಹಾ, ಈಗ ನೀವು ಏನ್ ಮಾಡಿದ್ರಿ?
ಪಂಚಾಯತಿ ಅನುದಾನ ತಿಂದವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಗೆಲ್ಲುವವರೆಗೂ ಹೋರಾಟ, ಗೆಲ್ಲುವವರೆಗೂ ಹೋರಾಟ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಗೆಲ್ಲುವವರೆಗೂ ಹೋರಾಟ, ಗೆಲ್ಲುವವರೆಗೂ ಹೋರಾಟ.